ಸರ್ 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 ಬೇಡ ಸರ್.
ಹಾಂ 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 ಯಾಕೆ ರಜಾ? ಡವ್ವು.
ಇಲ್ಲ ಸರ್.
ಹಲೋ ಹಲೋ.
ಸಲಗ ಅಂದ್ರೆ ನೀನೇನೇನಾ?
ಏಯ್, ಯಾಕೋ ಡೌಟ್ ಏನೋ? ವಾಟ್ಸಪ್ ಆನ್ ಮಾಡು, ಫೋಟೋ ಕಳಿಸ್ತೀನಿ.
ಏಯ್, ಮರ್ಯಾದೆ
ಮರ್ಯಾದೆ ಅನ್ನೋದು ವಾಲ್ಗೆ ಎಸೆಯೋ ಬಾಲ್ ಇದ್ದಂಗೆ ಕಣೋ. ನೀನ್ ಹೆಂಗೆ ಎಸಿತೀಯ ಹಂಗೆ ವಾಪಸ್ ಬರತ್ತೆ.
ನನ್ನ ಹತ್ರ ನಿನ್ನ ಆಟ ಎಲ್ಲ ಬೇಡ, ಬೇಟೆ ಆಡ್ಬಿಡ್ತೀನಿ.
ಬೇಟೆ ಆಡಂಗಿದ್ರೆ ಡೈರೆಕ್ಟಾಗಿ ಬಂದು ಬೇಟೆ ಆಡ್ಬೇಕು ಕಣೋ. ಅದನ್ ಬಿಟ್ಟು ನಮ್ಮ ಬ್ಯಾಟ್ಸ್ಮನ್ಗಳು ನಮ್ಮ ಫೀಲ್ಡರ್ಗಳನ್ನೆಲ್ಲ.
<laughs> ಏಯ್ ನೀನೇನು ಐ ಪಿ ಎಲ್ ಫ್ರಾಂಚೈಸಿ ಏನೋ? ಬ್ಯಾಟ್ಸ್ಮನ್ನು, ಬೌಲರು, ಫೀಲ್ಡರು, ನನ್ನ ಮಕ್ಕಳ ಅಂಪೈರು.
ಏಯ್ ಏಯ್, ಕೇಳಿಸ್ಕೊಳ್ಳೋ, ಕೇಳಿಸ್ಕೊ. ಡ್ಯೂಟಿ ಹೊಸ್ದಾಗ್ ಸೇರಿದೀನಿ ಅಂತ ನಾನು ಹಂಟರು, ಕಿಲ್ಲರು, ಫೈಟರು ಅಂತ ಮೆರಿಬೇಡ. ನಿಮ್ ಡಿಪಾರ್ಟ್ಮೆಂಟ್ ಒಂಥರ ಮನೆ ಒಂದು ಮೂರ್ ಬಾಗ್ಲಿದ್ದಂಗೆ. ಒಂದ್ ಬಾಗ್ಲಲ್ಲಿ ನೀನ್ ಕೆಲಸ ಮಾಡ್ತಾ ಇದ್ರೆ ಇನ್ನೊಂದ್ ಬಾಗ್ಲಲ್ಲಿ ನೀನ್ ಟ್ರಾನ್ಸ್ಫರ್ ಆರ್ಡರ್ ರೆಡಿ ಮಾಡ್ತಾ ಇರ್ತಾರೆ. ನಿಮ್ಮವ್ರೆ ನಿನ್ಗೆ ನೀರು ನೆರಳಿಲ್ದಿರೋ ಜಾಗದಲ್ಲಿ ಹಾಕ್ಬಿಡ್ತಾರೆ ಕಣೋ. ಏಯ್ ನಮ್ಮ ಹುಡುಗರನ್ನ ಮುಟ್ಟಿದ್ಯಾ ಅಲ್ವೇನೋ? ಇನ್ಮೇಲೆ ನಿಂಗೆ ಟ್ವೆಲ್ ಅವರ್ಸ್ ಡ್ಯೂಟಿ ಅಲ್ಲಮ್ಮ ರಾಜಾ ಟ್ವೆಂಟಿ ಫೋರ್ ಅವರ್ಸು ಡ್ಯೂಟಿ ಕೊಡ್ತೀನಿ ಕಣೋ.
ಓ, ಡಿಪಾರ್ಟ್ಮೆಂಟ್ಗೆ ಚಾಲೆಂಜಾ?
ಏಯ್, ತಲೆ ಎಲ್ಲ ಮಾತಾಡ್ಬೇಡ. ತಾಕತ್ತಿದ್ರೆ ಇಡಿ, ಇಲ್ಲ ಮುಚ್ಕೊಂಡ್ ನಡಿ.
ಆಲ್ ದ ಬೆಸ್ಟ್ ಅಲ್ಗ ಏನ ನಿಮ್ಮ ಬಾಸ್ ನನ್ನೇ ಮನೆಗೆ ಹೋಗುವಂತಿದ್ದಾನೆ
ಸರ್ ಬೇಡ ಸರ್ ಸರ್ sir please sir sir.
ಆಯ್ತು ಬಿಡಪ್ಪ ಹೋಗ್ತೀನಿ.